Deepika Das Mister and Missus T ಮದುವೆ ಫೋಟೋಸ್ ಶೇರ್ ಮಾಡಿದ ಬಿಗ್ ಬಾಸ್ ಖ್ಯಾತಿಯ deepika das. ನಾಗಿಣಿ ಖ್ಯಾತಿಯ ನಟಿ deepika das ಮದುವೆ ಫೋಟೋಸ್ ಶೇರ್ ಮಾಡಿದ್ದು ಎಲ್ಲರಿಗೂ ಸ್ವೀಟ್ ಶಾಕ್ ಕೊಟ್ಟಿದ್ದಾರೆ. ಫೋಟೋಸ್ ಇಲ್ಲಿವೆ ನೋಡಿ. ಸ್ಯಾಂಡಲ್ವುಡ್ ನಟಿ ಬಿಗ್ ಬಾಸ್ ಖ್ಯಾತಿಯ deepika das ಅವರು ಮದುವೆ ಫೋಟೋಗಳನ್ನು ಇನ್ಸ್ಟಾಗ್ರಾಂನಲ್ಲಿ ಶೇರ್ ಮಾಡಿದ್ದಾರೆ. Beach side wedding photo share ಮಾಡಿದ ನಾಗಿಣಿ ಸೀರಿಯಲ್ ಖ್ಯಾತಿಯ ನಟಿ ಎಲ್ಲರಿಗೂ ಶಾಕ್ ಕೊಟ್ಟಿದ್ದಾರೆ. ನಟಿಯ ದಿಢೀರ್ ಮದುವೆ ಫೋಟೋಸ್ ನೋಡಿ ನೆಟ್ಟಿಗರು ಶಾಕ್ ಆಗಿದ್ದಾರೆ. ಇದು ಮದುವೆಯ ಅಥವಾ ಅವೆಡ್ ಶೂಟಿಂಗ್ ಫೋಟೋಗಳ ಎಂದು ಕನ್ಫ್ಯೂಸ್ ಆಗಿದ್ದಾರೆ. ಆದರೆ ಪೋಸ್ಟ್ ನೋಡಿದರೆ ರಿಯಲ್ ಮದುವೆಯಂತಿದೆ. ಮೂರು ಫೋಟೋಸ್ ಶೇರ್ ಮಾಡಿದ deepika das ಅವರು ಮಿಸ್ಟರ್ ಮಿಸಸ್ ಟಿ ಎಂದು ಬರೆದು ರೆಡ್ ಹಾರ್ಟ್ ಎಮೋಜಿಯನ್ನು ಹಾಕಿದ್ದಾರೆ. ಫೋಟೋ ನೋಡಿದ ನೆಟ್ಟಿಗರು ಮದುವೆ ಆಯ್ತಾ ಎಂದು ಕೇಳುತ್ತಿದ್ದಾರೆ. deepika das ಬಿಳಿ ಬಣ್ಣದ ಕೇಸರಿ ಅಂಚಿನ ಸೀರೆಯನ್ನು ಉಟ್ಟಿದ್ದರು. ಆಕರ್ಷಕವಾದ ವರಮಾಲೆ ಧರಿಸಿ ಸುಂದರವಾಗಿ ವಧುವಾಗಿ ಕಂಗೊಳಿಸಿದ್ದಾರೆ. ವರನ ಕೈ ಹಿಡಿದುಕೊಂಡು ಖುಷಿಯಿಂದ ಹೆಜ್ಜೆ ಹಾಕುತ್ತಿದ್ದ ದೃಶ್ಯ ಫೋಟೋದಲ್ಲಿ ಸೆರೆಯಾಗಿದೆ. deepika das ಅವರ ಮೇಲೆ ವರ ಅಕ್ಷತೆ ಕಾಳುಗಳನ್ನು ಹಾಕುವ ಕ್ಲೋಸಪ್ ಫೋಟೋ ಕೂಡ ನಟಿ ಶೇರ್ ಮಾಡಿದ್ದಾರೆ. ಆದರೆ ನಟಿ ವರ ಯಾರೆನ್ನುವುದನ್ನು ಟ್ಯಾಗ್ ಮಾಡಿ ತಿಳಿಸಿಲ್ಲ. ದೀಪಿಕಾ ಅವರು ಫುಲ್ ಸ್ಮೈಲ್ನಲ್ಲಿ ವಿವಾಹ ಶಾಸ್ತ್ರ ಎಂಜಾಯ್ ಮಾಡುತ್ತಿರುವುದು ಕಂಡುಬಂತು. ಸಾಹಸಮಯ ಜಗತ್ತಿಗೆ ಸ್ವಾಗತ ಎಂದು ನಟಿ ಬರೆದಿದ್ದಾರೆ. ದೀಪಿಕಾ ಅವರು ಕಮೆಂಟ್ ಬಾಕ್ಸ್ ಆಫ್ ಮಾಡಿಟ್ಟಿದ್ದು, ಸದ್ಯ ಅಭಿಮಾನಿಗಳ ಪ್ರಶ್ನೆಗಳನ್ನು ತಪ್ಪಿಸಲು ಹೀಗೆ ಮಾಡಿರುವಂತೆ ಕಂಡುಬಂದಿದೆ. ನಟಿಯ ಬೀಚ್ wedding ಡೆಕೋರೇಷನ್ಸ್ ಸೇರಿದಂತೆ ಉಳಿದೆಲ್ಲ ಸಿದ್ಧತೆಗಳು ಅದ್ದೂರಿಯಾಗಿದ್ದವು. ಈ ಒಂದು ಮದುವೆ ಫೋಟೋ ತುಂಬಾ ಕಲರ್ಫುಲ್ ಆಗಿ ಸುಂದರವಾಗಿ ಮೂಡಿಬಂದಿದೆ.